ಆತ್ಮೀಯ ಗಣತಿದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೀಗ ವೈಟ್ ಲಿಸ್ಟ್ ಆದಂಥ ಅಧಿಕೃತ ಗಣತಿದಾರರಿಗೆ ತಮಗೆ ಒಂದು ಕರ್ನಾಟಕ ಸರ್ಕಾರ ಅನ್ನುವಂಥ ಒಂದು ಮುಖ್ಯವಾದ ಹೆಸರಿನ ಮೂಲಕ ಇಲ್ಲಿ ತಮಗೆ ಆ್ಯಪ್ಗಳ ಲಿಂಕ್ಗಳನ್ನು ಕಳಿಸಿದ್ದಾರೆ. ಸೊ ಇಲ್ಲಿ ಅಧಿಕೃತ ಸರ್ವೇ app ಯಾವುದು ಅನ್ನುವಂಥದ್ದನ್ನು ಇಲ್ಲಿ ನೋಡ್ಬೋದು. K S C B C S and E survey app ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಆ ಆ್ಯಪನ್ನು download ಮಾಡ್ಕೊಳ್ಳಿ ಮೊದಲು. ಸೊ download ಮಾಡಿಕೊಂಡು ನೋಡ್ಬೋದು, app ಡೌನ್ಲೋಡ್ಗೆ ಕೇಳುತ್ತೆ, ಸ್ವಲ್ಪ ವೇಟ್ ಮಾಡಿ. K S C B C survey app ಅನ್ನುವಂಥದ್ದು. ಸೊ ಇದು ಹಂಡ್ರೆಡ್ ಪರ್ಸೆಂಟೇಜ್ ಆದ ತಕ್ಷಣವೇ ಈ app ಇನ್ಸ್ಟಾಲ್ ಆಗುತ್ತೆ. ಸೊ ನೋಡ್ಬೋದು, ಈಗಾಗಲೇ ಅಧಿಕೃತ ವೈಟ್ ಲಿಸ್ಟ್ ಆದಂಥ ಗಣತಿದಾರರಿಗೆ ಈ ರೀತಿಯಾದಂಥ ಲಿಂಕ್ಗಳು ಬಂದಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಮ್ಮ ಒಂದು ಗೂಗಲ್ ಮ್ಯಾಪನ್ನು, ಅಂದರೆ ತಮ್ಮ ಅಧಿಕೃತವಾಗಿ ಸರ್ವೆ ಒಳಪಟ್ಟಂಥ ಕುಟುಂಬಗಳ ಪಟ್ಟಿಯನ್ನು ಯಾವ ರೀತಿ ನೋಡಬೇಕು, ಮನೆಗೆ ಯಾವ ರೀತಿ ಹೋಗಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಟ್ಟಿದ್ದೇನೆ. ಈಗ app, ಈ app ಮೂಲಕ ನಮ್ಮ ಸರ್ವೆ ಕಾರ್ಯ ಪ್ರಾರಂಭ ಆಗಬೇಕಾಗಿದೆ. ಸೊ ಈ ಆ್ಯಪನ್ನು download ಮಾಡಿದ ತಕ್ಷಣವೇ ಸೊ ನೋಡ್ಬೋದು ಇಲ್ಲಿ ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆದ ನಂತರ ತಲೆ ತಾವು ನೋಡ್ಬೋದು, ಓಪನ್ ಅಂತ ಕೊಡಿ. ಇಲ್ಲೊಂದು ಆಪ್ಷನ್ ಕೇಳುತ್ತೆ, ಅಲೌ, ಅದನ್ನೇ ಓಕೆ ಆದಮೇಲೆ ಸೊ ಇನ್ಸ್ಟಾಲ್ ಅಂತ ಕೊಡಿ. ಸೊ ಇನ್ಸ್ಟಾಲ್ ಆದ ನಂತರದಲ್ಲಿ ಓಪನ್ ಆಗುತ್ತೆ. ಸೊ ಓಪನ್ ಅಂತ ಕೊಡಿ, ಇಲ್ಲಿ ವೇಟ್ ಮಾಡಿ. ಸೊ ಓಪನ್ ಅಂತ ಕ್ಲಿಕ್ ಮಾಡಿ. ಸೊ ನಂತರದಲ್ಲಿ ತಮಗೀಗಾಗಲೇ ಗೊತ್ತಿದೆ ಯಾವ ರೀತಿ ಆ್ಯಪಿಗೆ ಲಾಗಿನ್ ಆಗಬೇಕನ್ನುವಂಥದ್ದು. ತಮ್ಮ ಮೊಬೈಲ್ಗೆ ಅಧಿಕೃತ ವೈಟ್ ಲಿಸ್ಟ್ ನಂಬರನ್ನು ಹಾಕಿ, ಅಧಿಕೃತ ಗಣತಿದಾರಿಗೆ ಮಾತ್ರ ಈ ಸಂದೇಶ ಹೋಗಿದೆ. ಸೊ ಹಾಗೆ ನಂತರ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹಾಕಿ ಕಂಟಿನ್ಯೂ ಕೊಡಿ. ಸೊ ಈಗ ಕಂಟಿನ್ಯೂ ಕೊಟ್ಟ ಮೇಲೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹಾಕಿ ವೆರಿಫೈ ಮಾಡಿ. So start survey. So ಈ ಹಿಂದಿನ ವಿಡಿಯೋದಲ್ಲಿ ಸ್ಟಾರ್ಟ್ ಸರ್ವೆ ನಿಮ್ಮ ಕುಟುಂಬ ಎಲ್ಲಿದೆ ಅನ್ನುವಂಥದ್ದನ್ನು ಕೂಡ ತಿಳಿಸಿಕೊಟ್ಟಿದ್ದೇನೆ. ಸೊ ಇದಿಷ್ಟು ಈಗ ಬಂದಿರುವಂಥ ಅಧಿಕೃತ ಮಾಹಿತಿ. ಧನ್ಯವಾದಗಳು.